Hi guys, welcome back to my YouTube channel. ನಾನು ನಿಮ್ಮ ಪಲ್ಗುಣಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಎಷ್ಟೊತ್ತಿಗೆ ಹೋಗ್ತೀವಿ, ಹೆಂಗ್ ಹೋಗ್ತೀವಿ, ಯಾರ್ಯಾರು ಹೋಗ್ತೀವಿ ಅಂತ ಎಲ್ಲ ನಿಮಗೂ ಗೊತ್ತಾಗುತ್ತೆ. ಈ ವ್ಲಾಗ್ನ ಎಂಡ್ವರೆಗೂ ನೋಡ್ತಾ ಇರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ನೆಕ್ಸ್ಟ್ ನನ್ನ ವಿಡಿಯೋನ ನೋಡಿ, ಹಾಗೆ share with your friends and family. ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂದರೆ,
ಬೇಡ, ಬ್ಯಾಗ್ ಇಟ್ಕೊಳ್ಳೋದ.
ಹಾಕೋತೀನಿ. ಅಮ್ಮ, ನಿನ್ ಬ್ಯಾಗ್ ನೀನೇ ಇಟ್ಕೋ.
ಇದೆಂತ ಇದು?
ಚಿಪ್ಸು.
ತಗೊಂತಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಮೊದಲೇ ನನಗೆ ವಾಮಿಟ್. ಚಿಪ್ಸ್ ತಿನ್ಕೊಂಡು ಹೋಗೋವರೆಗೂ ವಾಮಿಟ್ ಮಾಡ್ಬೇಕಾಗುತ್ತೆ ಆಮೇಲೆ. ಹೊರಡೋಣ.
ಹ್ಞೂ.
ಇವಾಗ ಹೊರಡ್ತಾ ಇದ್ದೀವಿ ಗೈಸ್ ಮನೆಯಿಂದ, ನಾನು ಮತ್ತೆ ನಮ್ಮಮ್ಮ. ಟೈಮ್ ಹನ್ನೊಂದು ಕಾಲಾಗಿದೆ. ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ನಡ್ಕೊಂಡು ವಿಜಯನಗರ್ಗೆ ಹೋಗಿ ಆಟೋ ಹತ್ಕೊಂಡು ಹೋಗ್ಬೇಕು.
ಇವಾಗ ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ವಿಜಯನಗರಿಂದ ಎನ್ ಆರ್ ಸರ್ಕಲ್ಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ನಮ್ಮಮ್ಮನ ಸ್ಮೈಲ್ ಮಾತ್ರ ಮಿಸ್ ಮಾಡ್ಕೋಬೇಡಿ ನೀವು ಈ ವ್ಲಾಗಲ್ಲಿ. ಕಂಪ್ಲೀಟ್ ವ್ಲಾಗ್ ಪೂರ್ತಿ ಎಂಡ್ವರೆಗೂ ನೋಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ಎನ್ ಆರ್ ಸರ್ಕಲಲ್ಲಿ ಬಂದು ಇಳ್ದಿದ್ದೀವಿ ನಾವು. ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಬಸ್ ಹತ್ತೋದಕ್ಕೆ. ಧರ್ಮಸ್ಥಳ ಬಸ್ ಡೈರೆಕ್ಟಾಗಿದೆ. ಹಾಸನ್ ಟು ಧರ್ಮಸ್ಥಳ ಡೈರೆಕ್ಟಾಗಿ ಬಸ್ ಇದೆ.
ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಗೈಸ್. ನಮ್ಮ ಕರ್ಮಕ್ಕೆ ಟೈಮ್ ಹನ್ನೆರಡು ಐದಾಗಿದೆ. ಧರ್ಮಸ್ಥಳಕ್ಕೆ ಹೋಗ್ತೀವೋ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವೋ ಒಂದು ಗೊತ್ತಿಲ್ಲ.
ಇದೇ ಹಾಸನ್ ಹೊಸ ಬಸ್ ಸ್ಟ್ಯಾಂಡು. ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ಅಲ್ಲಿ ಕಾಣಿಸ್ತಿದೆಯಲ್ಲ ದೊಡ್ಡ ಬಿಲ್ಡಿಂಗ್, ಅದೇ ನಮ್ಮ ಕಾಲೇಜ್. ಈ ಬಸ್ ಸ್ಟ್ಯಾಂಡಲ್ಲಿ ನನಗೆ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ. ಕಾಲೇಜ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ವಿ ಇಲ್ಲಿ. ಸಖತ್ತಾಗಿತ್ತು ಕಾಲೇಜ್ ಟೈಮಲ್ಲೇ ಲೈಫು. ಇವಾಗ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಕಾಲೇಜ್ ಮುಗಿದ ಮೇಲಂತೂ ನನಗೆ ಸಿಕ್ಕಾಪಟ್ಟೆ ಬೋರಿಂಗ್ ಆಗಿದೆ ಜೀವನ. ಬರೀ ಮನೇಲಿರಬೇಕು, ಹೊರಗಡೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರ್ತೀನಿ ಹೊರತು ಅಷ್ಟು ಎಂಜಾಯ್ ಮಾಡ್ತಾ ಇದ್ದೀನಿ ಲೈಫ್ನ ಅಂತ ಏನೂ ಇಲ್ಲ. ಯಾವಾಗ ಮತ್ತೆ ನನ್ನ ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಆಗುತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ ಗೈಸ್. ನನಗೆ ನಾವಿನ್ನು ಘಾಟ್ ಸೆಕ್ಷನಲ್ಲಿ ಹೋಗೋದ್ರಿಂದ ನನಗೆ ಅಷ್ಟು ಕಂಫರ್ಟ್ ಆಗಿರಲ್ಲ, because ನಂಗೆ ವಾಮಿಟ್ ಸೆನ್ಸೇಷನ್ ತುಂಬ ಅಂದರೆ ತುಂಬ ಜಾಸ್ತಿ. ಆಲ್ಮೋಸ್ಟ್ ಯಾವಾಗಲೂ ವಾಮಿಟ್ ಆಗ್ತಾನೇ ಇರುತ್ತೆ ನಂಗೆ ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂತ ಅಂದರೆ. ಇವಾಗ ಸಕಲೇಶ್ಪುರದಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ದಾರೆ. ಊಟ ಮಾಡಿದ್ರೆ ಮತ್ತೆ ಎಲ್ಲಿ ವಾಂತಿ ಬರುತ್ತೋ ಅಂತ ನಾನು ಮಧ್ಯಾಹ್ನನೂ ಊಟ ಮಾಡಲಿಲ್ಲ. ಮಳೆ ಬರ್ತಾ ಇದೆ ಧರ್ಮಸ್ಥಳದಲ್ಲಿ. ಊಟ ಮಾಡಿಲ್ಲ ಅಂತ ಅಂದ್ರೂ ಒಂದು ಟೂ ಟೈಮ್ಸ್ ವಾಮಿಟ್ ಬಂತು. ಓ, ಸುಸ್ತಾಗೋಯ್ತು ವಾಮಿಟ್ ಮಾಡಿಕೊಂಡು. ಕೊನೆಗೂ ಧರ್ಮಸ್ಥಳ ರೀಚ್ ಆದ್ವಿ. ಇವಾಗ ಬಸ್ ಇಳಿದು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬಂದಿದೆ ಧರ್ಮಸ್ಥಳದಲ್ಲಿ, ಇನ್ನೂ ಬರ್ತಾನೇ ಇದೆ. ಲೈಟಾಗಿ ಬರ್ತಾ ಇದೆ, ತುಂಬ ಜೋರಾಗಿ ಏನಾಗಿಲ್ಲ ಮಳೆ. ಎಲ್ಲರೂ ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೇಗೋ ಮಳೆಗಾಲ ಅಲ್ವಾ, ಛತ್ರಿ ಬೇಕೇ ಬೇಕು ಅಂತ ಅಂದ್ಕೊಂಡು ನಾನು ಮನೆಯಿಂದನೇ ಛತ್ರಿ ತಗೊಂಡು ಬಂದಿದ್ದೆ. ಪುಣ್ಯಕ್ಕೆ ಹೇಗೋ ಮಳೆ ಬಂತು, ನನ್ನ ಛತ್ರಿನೂ ಯೂಸ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ಇನ್ನೂ ಟೈಮ್ ಆಗಿಲ್ಲ. ದರ್ಶನ ಓಪನ್ ಆಗೋದು ಫೋರ್ ಥರ್ಟಿಗೆ ಅಂತ ಹೇಳಿದ್ರು. ನಾವು ಫೋರ್ ಓ ಕ್ಲಾಕ್ ಅಥವಾ ತ್ರೀ ಫಾರ್ಟಿಗೇನೋ ರೀಚ್ ಆದ್ವಿ. ನೋಡಿ, ಅಪ್ಪ ಮಗಳು ಹೇಗೆ ಹೋಗ್ತಾ ಇದ್ದಾರೆ.
ನಮ್ಮ ಚಿನ್ನಮ್ಮಂಗಂತೂ ಅವರಪ್ಪ ಯಾವಾಗಲೂ ಎತ್ಕೊಂಡೇ ಇರಬೇಕು, ಕೆಳಗೆ ಇಳಿಯೋದೇ ಇಲ್ಲ ಅಂತಾಳೆ. ಮಳೆ ನೋಡ್ತಾ ನೋಡ್ತಾ ಸಿಕ್ಕಾಪಟ್ಟೆ ಜೋರಾಗಿ ಹೋಯ್ತು, ಸಕ್ಕದಾಗಿ ಬಂತು ಮಳೆ. ಒಂದು ಕಡೆ ಮಳೆ ಬರ್ತಿದೆ ಅಂತ ಎಂಜಾಯ್ ಮಾಡಬೇಕಾ, ಇಲ್ಲ ನನಗೆ ವಾಮಿಟ್ ಮಾಡಿ ಮಾಡಿ ಸಖತ್ ಸುಸ್ತಾಗೋಗಿತ್ತು. ಯಾವಾಗ ರೂಮ್ ಮಾಡ್ಕೊಂಡು ರೂಮಿಗೆ ಹೋಗಿ ಮಲಗ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಆದರೂ ಫಸ್ಟ್ ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ರೂಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮಳೆ ಪೂರ್ತಿ ನಿಂತ ಮೇಲೆ ದರ್ಶನಕ್ಕೆ ಅಂತ ಹೊರಟ್ವಿ ಗೈಸ್. ಜಾಸ್ತಿ ಜನ ಏನೂ ಇರಲಿಲ್ಲ. ಇನ್ನೂ ಜಸ್ಟ್ ಫೋರ್ ಟ್ವೆಂಟಿ ಆಗಿದೆ ಟೈಮ್ ಅಷ್ಟೇ, ನಾಲ್ಕು ಇಪ್ಪತ್ತಾಗಿತ್ತು. ಎಷ್ಟೊತ್ತಿಗೆ ಹೊರಗೆ ಬರ್ತೀವಿ ಅಂತ ನೋಡೋಣ. ಬಿಡ್ತಾ ಇದ್ದಾರೆ ಜನ, ಎಲ್ಲರೂ ಹೋಗ್ತಾ ಇದ್ದಾರೆ. ಸ್ವಲ್ಪ ದೂರ ಆದಮೇಲೆ ಸ್ಟಾಪ್ ಮಾಡಿಬಿಟ್ರು ದರ್ಶನನ. ಅದಕ್ಕೆ ಎಲ್ಲ ಕುತ್ಕೊಂಡು ವೆಯ್ಟ್ ಮಾಡಿ ಮತ್ ಮತ್ತೆ ಕ್ಯೂ ಮೂವ್ ಆಗ್ತಾ ಇದೆ, ನಾವು ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಧರ್ಮಸ್ಥಳ ಇಷ್ಟು ಖಾಲಿ ಇರೋದನ್ನ ನೋಡಿದ್ದು. ಯಾವಾಗ ಬಂದರೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಗೈಸ್. ಧರ್ಮಸ್ಥಳ ಇಷ್ಟು ಖಾಲಿ ಇತ್ತು ಅಂತಂದರೆ ನಮ್ಮ ಪುಣ್ಯ ಅನಿಸುತ್ತೆ. ಹೇಗೋ ನೆಮ್ಮದಿಯಾಗಿ ಈ ದರ್ಶನ ಮಾಡ್ಕೋತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ನನಗೆ ಇಷ್ಟು ಫ್ರೀಯಾಗಿ ದರ್ಶನ ಮಾಡ್ತಾ ಇದ್ದೀವಿ ಅಂತ. ಬೇರೆ ಯಾವಾಗ ಬಂದರೂ ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಮಳೆ ಬಂದಿದ್ದಕ್ಕೂ ಲೈಟಾಗಿ ಬಿಸಿಲು ಬರ್ತಾ ಇತ್ತು. ಏನು ಅಷ್ಟು ಸೆಕೆ ಆಗಲಿ ಚಳಿ ಆಗಲಿ ಫೀಲ್ ಆಗ್ತಾ ಇರಲಿಲ್ಲ, ನಾರ್ಮಲ್ ಆಗಿತ್ತು ವೆದರ್.
ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೆ ನಾನು ವೀಡಿಯೋಸ್ನ ಮಾಡಿಲ್ಲ, ಹೊರಗಡೆ ಮಾಡಿದ್ದೀನಿ.
ಇವಾಗ ಹೊರಗಡೆ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ ಅಲೋ ಮಾಡಲ್ಲ, ಇನ್ the sense photo ತೆಗಿಯಕ್ಕೆ ಬಿಡಲ್ಲ. ಸೊ ನಾನು ದೇವಸ್ಥಾನದ ಒಳಗಡೆ ಯಾವುದೇ ಥರದ ವಿಡಿಯೋಗಳನ್ನ ಮಾಡಿಲ್ಲ. ಈಗ ದೇವಸ್ಥಾನದಿಂದ ಹೊರಗಡೆ ಇದ್ದೀವಿ. ಟೈಮ್ ಇವಾಗ ಆರು ಗಂಟೆ ಆಗಿದೆ. ನಾಲ್ಕು ಇಪ್ಪತ್ತಕ್ಕೆ ನಾವು ಒಳಗೆ ಹೋಗಿದ್ದು, ಆರು ಗಂಟೆಗೆ ಕರೆಕ್ಟಾಗಿ ಹೊರಗಿದ್ದೀವಿ. ಮಳೆ ಚೆನ್ನಾಗಿ ಬರ್ತಾ ಇದೆ ಗೈಸ್ ಧರ್ಮಸ್ಥಳದಲ್ಲಿ.
ಇವಾಗ ನಾವು ರೂಮ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಯಾವಾಗಲೂ ಧರ್ಮಸ್ಥಳಕ್ಕೆ ಬಂದರೆ ಗಾಯತ್ರಿ ಲಾಡ್ಜಲ್ಲೇ ರೂಮ್ ಮಾಡೋದು. ಇವಾಗಲೂ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಗಾಯತ್ರಿ ಗೆಸ್ಟ್ ಹೌಸ್ಗೆ. ರೂಮೆಲ್ಲ ಮಾಡಿಕೊಂಡು ಕೊನೆಗೂ ರೂಮಿಗೆ ಬಂದ್ವಲ್ಲ ಅಂತ ಖುಷಿ ಆಗ್ತಾಯಿದೆ. ಪಟ್ ಅಂತ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆದೆ. ಒಂದು ಸೂಪರಾಗಿರೋ ಬಾಲ್ಕನಿ ತೋರಿಸ್ತೀನಿ ಗೈಸ್. ನೀವು ಈ ಬಾಲ್ಕನಿನ ನೋಡಲೇಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ. ಇಷ್ಟು ಬ್ಯೂಟಿಫುಲ್ ಆಗಿರೋ ವ್ಯೂ ನಾನು ಯಾವತ್ತೂ ನೋಡಿರಲಿಲ್ಲ. ತುಂಬ ಖುಷಿ ಆಯಿತು ವ್ಯೂ. ಈ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ ಪೀಸಾಗಿತ್ತು ಪ್ಲೇಸ್ ಮಾತ್ರ.
ಈ ವ್ಯೂನ ನೋಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ರೂಮಲ್ಲಿ. ಮತ್ತೆ ರೆಡಿಯಾಗಿ ಇವಾಗ ಊಟಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ.
ಮಳೆ ಬಂದು ಚಳಿ ಇರೋ ಕಾರಣ ನಾನು ಸ್ಟೋಲ್ನ ಹಾಕೊಂಡು ಹೋಗ್ತಾ ಇದ್ದೀನಿ.
ಆಯ್ತಾ?
ಸಖತ್ತು ಮಳೆ ಗೈಸಿ ಧರ್ಮಸ್ಥಳದಲ್ಲಿ. ಇಷ್ಟೊಂದು ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೆವೆನ್ ತರ್ಟಿ ಆಗಿದೆ ಟೈಮು. ಮೊದಲನೇ ಪಂಕ್ತಿಗೆ ನಾವು ಯಾವತ್ತೂ ಹೋಗಿಲ್ಲ. ಸೊ ಫಸ್ಟ್ ಟೈಮ್ ಮೊದಲನೇ ಪಂಕ್ತಿಗಾದ್ರೂ ಹೋಗೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಹೋಗೋಣ ಬನ್ನಿ. ತಗೋ ನಡೀರಕ್ಕ.
ಓಹೋ ಚಿನ್ನಮ್ಮ. ಗೈಸ್, ನಾವು ಮೊದಲನೇ ಬಂತಿಗೆ ಹೋಗೋಕ್ಕಾಗಿಲ್ಲ, because ಜನ ಎಲ್ಲ ವಾಪಸ್ ಬರ್ತಾ ಇದ್ದಾರೆ ಸ್ವಲ್ಪ ಜನಗಳು. ಆ, ಹಾಗಿದ್ರೆ ಅವರೆಲ್ಲ ಊಟ ಮಾಡ್ಕೊಂಡೇ ಬಂದಿದ್ದಾರೆ ಅಂತ ಅರ್ಥ. ನೋಡಿ, ಅವರೆಲ್ಲ ರಿಟರ್ನ್ ಬರ್ತಾ ಇದ್ದಾರೆ, ಸ್ವಲ್ಪ ಜನ ಹೋಗ್ತಾ ಇದ್ದಾರೆ. ಇನ್ the sense ನಾವು ಮೊದಲನೇ ಮಂತಿನ ಮಿಸ್ ಮಾಡ್ಕೊಂಡಿದ್ದೀವಿ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಅಂದ್ಕೊಂಡು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇಲ್ಲೊಂದು ಐಸ್ ಕ್ರೀಮ್ ಶಾಪ್ ಇದೆ, ಸಖತ್ತಾಗಿರುತ್ತೆ ಐಸ್ ಕ್ರೀಮ್ ಅಂತ ಹೇಳಿದ್ರು. ವಾಪಸ್ ಹೋಗ್ತಾ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಬಂದು ತಂದೆ ಪ್ರಸಾದ ತಿಂದಲೇ ಹೋಗೋಕ್ಕಾಗುತ್ತಾ? ಅದಕ್ಕೆ ಎಲ್ಲರೂ ಊಟ ಮಾಡೋಣ ಅಂತ ಬಂದು ಕೂತಿದ್ದೀವಿ ಗೈಸ್. ಈ ಊಟನ ನಾನು ಯಾವತ್ತೂ ಮಿಸ್ ಮಾಡ್ಕೊಂಡಿಲ್ಲ. ಸಖತ್ತು ಫೀಲ್ ಮಾಡ್ತಾ ಎಂಜಾಯ್ ಮಾಡ್ಕೊಂಡು ತಿಂತೀವಿ. ಪುಣ್ಯ ನಮಗೆಲ್ಲರಿಗೂ ಈ ಊಟ ಸಿಗ್ತಾ ಇದೆ. ಸೊ ಎಲ್ಲರೂ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಆದಷ್ಟು ನೀವು ಅಷ್ಟೇ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಎಲ್ಲೂ ಪ್ರಸಾದನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಸ್ಕೊಂಡು ತಿನ್ನಿ. ಈ ಪಾಲಿಸಿ ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಚಿಕ್ಕದ್ರಿಂದನೂ. ಎಲ್ಲಿಗೆ ಹೋಗಲಿ, ದೇವಸ್ಥಾನಕ್ಕೆ ಹೋಗಲಿ, ಫಂಕ್ಷನ್ಸ್, ಮದುವೆ ಅಥವಾ ಯಾರ್ದೋ ಮನೆ ಊಟಕ್ಕೆ ಹೋದ್ರೂ ಸ್ವಲ್ಪನೇ ಹಾಕಿಸ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ತಿನ್ನಿ. ದಯವಿಟ್ಟು ವೇಸ್ಟ್ ಮಾಡಬೇಡಿ. ಫುಡ್ನ ವೇಸ್ಟ್ ಮಾಡ್ದಲೇ ಆದಷ್ಟು ಸೇವ್ ಮಾಡಿ. ಊಟ ಇಲ್ದಲೇ ಕೊರ್ಗಾಡ್ತಿರೋರ್ಗೆ ಊಟನ ಕೊಡೋಕ್ಕೆ ಟ್ರೈ ಮಾಡಿ. ಊಟ ಎಲ್ಲನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಾನು ಐಸ್ ಕ್ರೀಮ್ ತಿನ್ನೋದನ್ನ ಮರೀಲಿಲ್ಲ, ತಿನ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Bye.